Uttar Kannada ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಡಾಕ್ಟರ್ Anjali NImbalkar ಮತಬೇಟೆ ಜೋರಾಗಿ ನಡೆಸ್ತಾ ಇದ್ದಾರೆ. ಕ್ಷೇತ್ರದಲ್ಲಿ 1999ರ ಇತಿಹಾಸ ಮರುಕಳಿಸುತ್ತೆ ಅಂತ ಹೇಳಿ Anjali NImbalkar ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ನನಗೆ ಕ್ಷೇತ್ರದ ಮತದಾರರು ಬೆಂಬಲ ನೀಡ್ತಾ ಇದ್ದಾರೆ, ಖಂಡಿತವಾಗಿಯೂ ಗೆಲುವು ನಂದೇ ಅಂತ ಹೇಳ್ತಾ ಇದ್ದಾರೆ. TV5 ಜೊತೆ ಮಾತನಾಡ್ತಾ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಈ ಬಾರಿ congress ಅಧಿಕಾರಕ್ಕೆ ತರಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಬಿಜೆಪಿ ಸರ್ಕಾರ ಅದಾನಿಗೆ ಮತ್ತು ಅಂಬಾನಿಗೆ ಸಪೋರ್ಟ್ ಮಾಡುವಂಥ ಸರ್ಕಾರ. ಬಿಜೆಪಿಗೆ ಬಡವರು, ರೈತರು, ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ. congress ಪಕ್ಷ, congress ನಾಯಕರು ಬಡವರ ಬಗ್ಗೆ ಕೆಲಸ ಮಾಡುವಂಥವರು. ಬಿಜೆಪಿ ದೇಶದ ಜನರಿಗೆ ಸುಳ್ಳು ಭರವಸೆ ನೀಡ್ತಾ ಇದೆ ಅಂತ ಹೇಳಿ Anjali NImbalkar ಕಿಡಿಕಾರಿದ್ದಾರೆ.
ಬಿಜೆಪಿಯ ಭದ್ರಕೋಟೆಗೆ ಕೈ ಅಭ್ಯರ್ಥಿಯಾಗಿ Anjali NImbalkar ಅವರು ಅಖಾಡಕ್ಕಿಳಿದರೆ ಈ ಚುನಾವಣೆ ಕಾವು ಹೇಗಿದೆ ಅನ್ನೋದ್ರ ಬಗ್ಗೆ ಅವ್ರನ್ನ ನಾನು ಮಾತಾಡ್ತೀನಿ. ಮೇಡಮ್, ಹೇಗಿದೆ uttar kannada ಲೋಕಸಭಾ ಚುನಾವಣೆ?
ಭಾಳ ಹುಮ್ಮಸ್ಸಿಂದ ಎಲ್ಲ ಸಂಘಟನಾ ಕೆಲಸ ಮಾಡ್ತಾ ಇದ್ದಾರೆ. ಯೂತ್ congress, NSUI, ಮುಖ್ಯವಾಗಿ ಎಲ್ಲ ಲೀಡರ್ಸ್, ನಮ್ಮ ಸಚಿವರು ಮತ್ತು RV Deshpande ನೇತೃತ್ವದಲ್ಲಿ ಎಲ್ಲ ಶಾಸಕರು ಕೂಡ ಕೆಲಸ congress ಪರ ಎಲ್ಲ ಕಡೆ ಇಡೀ ಜಿಲ್ಲೆಯಲ್ಲಿ ಖಾನಾಪುರ್, ಕಿತ್ತೂರು ಸೇರಿ ಕೆಲಸ ಒಳ್ಳೆ ಆಗ್ತಾ ಇದೆ ಅಂತ ನನ್ನ ಅನುಭವ ಈ ಕಳೆದ 10-15 ದಿವಸದ್ದು ಹೇಳ್ತಾ ಇದ್ದೀನಿ.
ಮೇಡಮ್, ಈಗ ಪ್ರಮುಖವಾಗಿ ಗ್ಯಾರಂಟಿಗಳ ಬಗ್ಗೆ ಬಿಜೆಪಿ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವ್ರಿಗೇನು ಹೇಳ್ತೀರಿ?
ನೋಡಿ, 10 ವರ್ಷದಿಂದ ಅವರು ಒಂದು ಸುಳ್ಳು ಭರವಸೆ ಕೊಟ್ಟು 2 ಬಾರಿ ಸರ್ಕಾರ ಸ್ಥಾಪನೆ ಮಾಡಲಿಕ್ಕೆ ಜನ ಆಶೀರ್ವಾದ ಕೊಟ್ಟಿದ್ದಾರೆ. ಈಗ ಜನ congress ಸರ್ಕಾರಕ್ಕೆ, congress ಪಕ್ಷಕ್ಕೆ ಕಳೆದ 10 ತಿಂಗಳಿಂದ ಅವಕಾಶ ಕೊಟ್ಟು ನೋಡಿದ್ದಾರೆ. 23ಗೆ ಒಂದು ಗ್ಯಾರಂಟಿ, 5 ಗ್ಯಾರಂಟೀಸ್ ಭರವಸೆ ನಾವು congress ಪಕ್ಷ ವತಿಯಿಂದ ಕೊಟ್ಟಿದ್ದೆ. ವಿದಿನ್ 3 ಮಂತ್ಸ್, 3 ತಿಂಗಳ ಒಳಗಡೆನೆ, ಈಗ 10ನೇ ತಿಂಗಳ ನಡೀತಾ ಇದೆ, 10ನೇ ತಿಂಗಳಲ್ಲಿ ಎಲ್ಲ 5 ಗ್ಯಾರಂಟೀಸ್ ಜನರಿಗೆ ಮುಟ್ಟಿಸ್ತಾ ಇದೆ. ಸೊ ಆ ಗ್ಯಾರಂಟೀಸ್ ಬಡವ್ರಿಗೋಸ್ಕರ ಮಾಡೋರು ಗ್ಯಾರಂಟೀಸ್ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ congress ಸರ್ಕಾರ ಮಾಡ್ತಾ ಇದೆ. ಅದು ನೋವು ಆಗೇ ಆಗ್ತದೆ. ಯಾಕೆ ಅಂದರೆ BJP leaders ಮತ್ತು BJP ಸರ್ಕಾರ ಬರೀ ಅದಾನಿ ಅಂಬಾನಿಗೆ ಸಪೋರ್ಟ್ ಮಾಡೋರು ಸರ್ಕಾರ. ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ, ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ಯುವಕರ ಬಗ್ಗೆ ಕೂಡ ಕಾಳಜಿ ಇಲ್ಲ. 2 ಕೋಟಿ ಜಾಬ್ ಸೃಷ್ಟಿ ಮಾಡ್ತೀವಿ ಅಂತ ಎಲ್ಲಿ ಮಾಡಿದ್ದಾರೆ? ಕೊನೆಯದಾಗಿ ಇವರೇ BJP leaders ಏನು ಹೇಳಿದ್ರು, ಕೆಲಸ ಇಲ್ಲ ಅಂದರೆ ಪಕೋಡ ಮಾಡಿ, ಬಜ್ಜಿ ಮಾಡಿ, ಎಲ್ಲ ಇವರೇ ಮಾತು.
ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೆಲೆ ಏರಿಕೆ ಆಗ್ತಾ ಇದೆ ಅಂತ ನಾವು ತಿನ್ನಲ್ಲ. ಈ ಥರ ಮಾತು BJP ಸರ್ಕಾರ, BJP ಲೀಡರ್ಸ್ದು ಬರ್ತಕ್ಕಂಥ ಸಂದರ್ಭದಲ್ಲಿ congress ಪಕ್ಷ, congress ಲೀಡರ್ಸ್ ಯಾವಾಗಲೂ ಬಡವ್ರ ಪರವಾಗಿ ಕೆಲಸ ಮಾಡೋರು ಸರ್ಕಾರ ಇದೆ. ಸೊ ಅದಕ್ಕೆ ಜನರಿಗೆ ಆ ಮುಟ್ಟಿಸ್ತಕ್ಕಂಥ ನೋವು ಅವರಿಗೆ ಆಗ್ತಾ ಇದೆ ಅಷ್ಟೇ.
ಮೇಡಮ್, 2004ರಿಂದ ಈ ಒಂದು ಲೋಕಸಭಾ ಕ್ಷೇತ್ರ ಬಿಜೆಪಿಯ ಅಧೀನದಲ್ಲಿದೆ. ಈ ಬಾರಿ ಇದನ್ನ ಯಾವ ರೀತಿಯ ಲೆಕ್ಕಾಚಾರ ಮಾಡಿ ಈ ಬಿಜೆಪಿಯನ್ನ ಕಟ್ಟಿ ಹಾಕ್ತೀರಿ?
ಎಲ್ಲ ಮಾಡ್ತಾ ಇದ್ದೀವಿ, ಸ್ಟ್ರಾಟಜಿ ಕೂಡ ಸರಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಹಿರಿಯ ನಾಯಕರು ಇದ್ದಾರೆ, 5 MLAs ಇದ್ದಾರೆ. ಎಲ್ಲ ಸ್ಟ್ರಾಟಜಿ ನಿಮಗೆ ಹೇಳಿದರೆ ಮತ್ತೆ ಹೆಂಗಾಗ್ತದೆ ಅದು?
ಮೇಡಮ್, 1999ರಲ್ಲಿ ಓರ್ವ ಮಹಿಳೆ ಗೆದ್ದಿದ್ರು ಇಲ್ಲಿ, ಮಾರ್ಗರೆಟ್ ಅಳ್ವ. ಆ ಇತಿಹಾಸ ಇಲ್ಲಿ ಮರುಕಳಿಸುತ್ತಾ?
ಖಂಡಿತವಾಗಿ ಆ ಥರ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಭಾಳ ಹುಮ್ಮಸ್ಸಿಂದ ಜನ ಈಗ ಹೇಳ್ತಾ ಇದ್ದಾರೆ, ಜನರ ಮಾತನ್ನೇ ಬರ್ತಾ ಇದೆ. ಈ ಬಾರಿ congress ಪಕ್ಷ, congress ಸರ್ಕಾರ ನಮಗೆ ಏನು ಭರವಸೆ 23 ಇಲೆಕ್ಷನ್ ಟೈಮ್ನಲ್ಲಿ ಕೊಟ್ಟಿದ್ರು, ಈಗ ನನ್ನ ಮನೆಯಲ್ಲಿ ಆ ಅಕ್ಕಿ ಬರ್ತಾ ಇದೆ, ಆ ಮನೆಯಲ್ಲಿ 2000 ಬರ್ತಾ ಇದೆ, ನಾನು ಬಸ್ಸಿಂದ ಫ್ರೀಯಾಗಿ ಓಡಾಡ್ತಾ ಇದ್ದೀನಿ. ಸೊ ಜನರ ಬಾಯಿಯಿಂದ ಅದು ಮಾತು ಬರ್ತಾ ಇದೆ. ಜನ ಪ್ರಜಾಪ್ರಭುತ್ವನಲ್ಲಿ ಜನ ನಮ್ಮ ದೇವರು, ಅವ್ರ ಬಾಯಿಯಿಂದ ಏನು ಬರ್ತದೆ ಅದ್ರ ಮೇಲೆ ನಾವು ಬದುಕಲಿಕ್ಕೆ ಸಾಧ್ಯ ಇದೆ, ಇಲ್ಲ ಅಂದರೆ ಆಗಲ್ಲ ಅದು.
ಪ್ರಮುಖವಾಗಿ ಮೋದಿ ಅಲೆ ಇದೆ. ಆ ಮೋದಿ ಅಲೆನ ತಾವು ಓರ್ವ ಮಹಿಳೆ, ಅದರಲ್ಲಿ ಮಾಜಿ ಶಾಸಕಿಯಾಗಿ ಯಾವ ರೀತಿ ರಣತಂತ್ರವನ್ನು ರೂಪಿಸ್ತೀರಿ?
ನಾನು ಅದೇ ಹೇಳಿದೆ, ನಾನು ನಮ್ಮ ಸ್ಟ್ರಾಟಜಿ congress ಪಕ್ಷದ್ದು ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು, ಜಿಲ್ಲೆ ರಾಜಕಾರಣಿಗಳು, ಎಲ್ಲ ಸಚಿವರು ಏನು ಮಾಡಿದ್ದಾರೆ, ಒಂದು ಸ್ಟ್ರಾಟಜಿ ಇದೆ, ಆ ನಿಟ್ಟಿನಲ್ಲಿ ನಾವು ಮಾಡ್ತೀವಿ. ಬರೀ ಅಲೆ ಅಂದರೆ ಬರೀ congress ಅಲೆ ಇದೆ, ಬಾಕಿ ಯಾರ್ದು ಅಲೆ ಇಲ್ಲ.
Okay, thank you madam. ಇಲ್ಲಿ ಯಾವುದೂ ಅಲೆ ಇಲ್ಲ, ಅಲೆ ಇರೋದು congress. ಆ congress ಅಲೆ ಈ ಬಾರಿ ಅಂತಂದ್ರೆ uttar kannada ಲೋಕಸಭಾ ಕ್ಷೇತ್ರದಲ್ಲಿ ಸೃಷ್ಟಿಯಾಗಿದೆ. ಹೀಗಾಗಿ uttar kannada ಲೋಕಸಭಾ ಕ್ಷೇತ್ರದಲ್ಲಿ congress ಬಾವುಟ ಹಾರುತ್ತೆ ಅನ್ನೋದು ಕೈ ಅಭ್ಯರ್ಥಿ ಡಾಕ್ಟರ್ Anjali NImbalkar ಅವರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಎಲ್ಲ ಪಸಲರ್ಗೊಪ್ಪ, TV5 Uttara Kannada.